ಫೋನ್ ಕೊಡು. ಏನೇ ಮಾಡು, ಫೋನ್ ಮಾತ್ರ ಎತ್ಬೇಡ.
ನಿನ್ ಹುಡುಗಿದ ಫೋನು? ಹೇಳಿದ್ನಲ್ಲ ದಂಡ ಕೊಡ್ಬೇಕು ಅಂತ. ಅರೆ ನಾನು ಕೇಳಬೇಕಲ್ಲ ಅವಳ ಇಂಪ ಧ್ವನಿನ. ಕೇಳಲಾ? ಏನ್ ಹೆಸರು ಹೇಳ್ದೆ? ಸಾನ್ಯಾ.
ನೋಡು, ಫೋನ್ ಎತ್ಬೇಡ.
ಹಲೋ.
ಫೋನ್ನ ಆ ಕಡೆಯಿಂದ ಏನ್ ಹೇಳಿದ್ರು ಅದನ್ನ ಕೇಳಿ ಗಜ್ಜು ಥರ ಥರ ನಡ್ಗೋಕೆ ಶುರು ಮಾಡ್ದ ಮತ್ತು ಗಾಬ್ರಿಲಿ ಬೆವ್ದೋದ.
ಕ್ಷಮಿಸ್ಬಿಡಿ ಬಾಯ್, ನಮ್ಮಿಂದ ದೊಡ್ಡ ತಪ್ಪಾಯ್ತು.
ಗಜ್ಜು ಭಾಯ್ ಹೀಗೆ ಹೇಳ್ತಿದ್ದಂತೆ ಎಲ್ಲಾ ಗೂಂಡಗಳು ಸಾಮ್ರಾಟ್ನ ಕಾಲಿಗೆ ಬಿದ್ರು.
ನಿಮ್ಮನ್ನ ಗುರ್ತಿಡಿಲಿಲ್ಲ, ಕ್ಷಮಿಸ್ಬಿಡಿ ಬಾಯ್.
ಸಾರಿ ಸಾರಿ ಅಣ್ಣ, ಸಾರಿ.
ನಾನು ಇವ್ರನ್ನ ಬಡವ ಬಿಕಾರಿ ಅನ್ಕೊಂಡಿದ್ದೆ. ಇವ್ರ ಹೆಂಡತಿಗೆ ಇವ್ರ ಅಸ್ಲಿಯತ್ ಗೊತ್ತಾ? ಬಾಯ್ ಕ್ಷಮಿಸ್ಬಿಡಿ ಬಾಯ್, ಕ್ಷಮಿಸ್ಬಿಡಿ.
ಆಗ್ಲೇ ಧೂಳು ಏಳೋಕೆ ಶುರುವಾಯ್ತು. ಎಲ್ಲರೂ ಆಕಾಶದ ಕಡೆ ನೋಡಿದ್ರು. ಒಂದು ಹೆಲಿಕಾಪ್ಟರ್ ಕೆಳಗೆ ಏಳಿತಾ ಇತ್ತು. ಆ ಹೆಲಿಕಾಪ್ಟರ್ ಅಲ್ಲಿಗೆ ಯಾಕೆ ಬಂತು? ಯಾಕೆ ಆ ಗೂಂಡಗಳು ಸಾಮ್ರಾಟ್ನ ಕಾಲ್ ಹಿಡಿದ್ರು? ಟರ್ಕಿಯಿಂದ ಬಂದ ಕಾಲ್ಗೂ ಸಾಮ್ರಾಟ್ಗೂ ಏನ್ ಸಂಬಂಧ? ಮಾರನೇ ದಿನ ಸಾನ್ಯಾಳ ತಾಯಿ ಶರ್ಮಿಳಗೆ ಬಂದ ನ್ಯೂಸ್ನಿಂದ ಇಡೀ ಮನೆಯೇ ಅಲ್ಲೋಲ ಕಲ್ಲೋಲವಾಯ್ತು.
ಶರ್ಮಿಳಾ ಮೇಡಮ್, ಯಾವ ಬಡ ಮನೆ ಅಳಿಯ ಸಾಮ್ರಾಟ್ನಿಂದ ನೀವು ಪಾತ್ರೆ ತೊಳಸ್ತಿದ್ರು, ಅವನು ಪ್ಲೇನ್ನ ಹೈಜಾಕ್ ಮಾಡಿ ಇನ್ನೂರು ಕೋಟಿ ರೂಪಾಯಿ ಕೇಳ್ತಿದ್ದಾರೆ.
ಏನು, ನಮ್ ಅಳಿಯನ್ ಪ್ಲೇನ್ ಹೈಜಾಕ್ ಆಯ್ತಾ? ಇದಕ್ಕಿಂತ ದೊಡ್ಡ ಖುಷಿ ನ್ಯೂಸ್ ಇನ್ನೇನ್ ಬೇಕು ನನ್ಗೆ? ನಾನ್ ಅವನಿಗೋಸ್ಕರ ಇನ್ನೂರು ರೂಪಾಯಿನೂ ಕೊಡಲ್ಲ, ಆದ್ರೆ ಅವನನ್ನ ಉಳಿಸ್ಕೊಳ್ಳೋದಿಕ್ಕೆ ಇನ್ನೂರು ಕೋಟಿನ ಯಾರು ಯಾಕ್ ಕೇಳ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ.
ನಿನ್ನೆವರೆಗೂ ಕೆಲಸದವರಿಂದ ಬೈಗಳು ತಿಂತಿದ್ದ, ಹೆಂಡತಿಯ ಎಂಜಲು ಕಾಸಲ್ಲಿ ಮನೆ ಅಳಿಯನಾಗಿ ಬದುಕ್ತಿದ್ದ, ನೂರು ರೂಪಾಯಿ ಶರ್ಟ್ ಹಾಕ್ತಿದ್ದ ಅದೇ ಸಾಮ್ರಾಟ್ಗೋಸ್ಕರ ಯಾರಾದ್ರೂ ಇನ್ನೂರು ಕೋಟಿ ಹಣವನ್ನ ಯಾಕೆ ಕೊಡ್ತಾರೆ?
ಸಾನ್ಯಾ, ಕೇಳಿದ್ಯಾ ಸಾಮ್ರಾಟ್ ಬಗ್ಗೆ?
ಅಮ್ಮ, ನನಗೆ ಸಾಮ್ರಾಟ್ ಮೇಲೆ ಮೊದ್ಲಿಂದಾನೂ ಡೌಟ್ ಇತ್ತು. ನಿಮ್ಗೆ ನೆನ್ಪಿದ್ಯಾ ಚೈತ್ರಾಲಿನ ಯಾವ ಟೆರರಿಸ್ಟ್ಗಳು ಕಿಡ್ನಾಪ್ ಮಾಡಿದ್ರು? ಅವ್ರು ಅವಳನ್ ಬಿಟ್ಟಿದ್ದು ಕೂಡ ಇದೇ ಸಾಮ್ರಾಟ್ಗೋಸ್ಕರ. ನಿನ್ನೆ ಅವನಿಗೆ ಟರ್ಕಿಯಿಂದಲೂ ಕಾಲ್ ಬರ್ತಿತ್ತು. ನಾನ್ ಸ್ಪ್ಯಾಮ್ ಕಾಲ್ ಇರ್ಬೇಕು ಅಂತ ಸುಮ್ನಾದೆ. ರಾಮು ಅಣ್ಣ ಅವನನ್ನ ಮಾರ್ಕೆಟ್ ಕಳ್ಸಿದ್ಮೇಲೆ ಅವ್ನು ವಾಪಸ್ ಬರ್ಲೇ ಇಲ್ಲ. ಹಾಗೆ ಅಮ್ಮ, ಒಂದ್ ವಿಷಯ ಅರ್ಥ ಆಗ್ತಿಲ್ಲ, ಈ ಬಿಕಾರಿ ಸಾಮ್ರಾಟ್ನಲ್ಲಿ ಹೈಜಾಕರ್ಗಳಂಥದ್ ಏನ್ ಕಂಡ್ರು ಅಂತ ಎಲ್ರನ್ನೂ ಬಿಟ್ಟು ಅವನನ್ನೇ ಯಾಕೆ ಹಿಡ್ದಿದ್ದಾರೆ? ಡಿಮ್ಯಾಂಡ್ ಮಾಡಿದ್ಯಷ್ಟು? ಇನ್ನೂರ್ ಕೋಟಿ. ನನ್ಗನ್ಸುತ್ತೆ ಸಾಮ್ರಾಟ್ ಅವ್ರ ಹತ್ರ ಹೇಳಿರ್ಬೇಕು, ನೋಡಿ ಅಣ್ಣ, ನಮ್ಮ ಅತ್ತೆ ಮನೆಯವ್ರ ಹತ್ರ ಕೋಟಿಗಟ್ಲೆ ಆಸ್ತಿ ಇದೆ ಅಂತ.
ಸಾನ್ಯಾ ಮೇಡಮ್, ಅವ್ರಿಗೆ ಏನು ಗೊತ್ತಿಲ್ಲ, ಅವರು ಸುಮ್ಮನೆ ಕೂತಿದ್ದಾರೆ. ಆದ್ರೆ ಹೈಜಾಕ್ ಮಾಡಿದವರು ಅವ್ರನ್ನ ಹಿಡಿದು ಬಿಟ್ಟಿದ್ದಾರೆ. ಅವ್ರಿಗೆ ಇನ್ನೂರು ಕೋಟಿ ಸಿಗ್ಲಿಲ್ಲ ಅಂದ್ರೆ ಸಾಮ್ರಾಟ್ನನ್ನ ಕೊಂದು ಹಾಕ್ತೀವಿ ಅಂತಿದ್ದಾರೆ.
ಅಳಿಯ ಅಂತ ಪೂರ್ತಿ ಆಸ್ತಿನೇ ಅವನಿಗೆ ಬರ್ದ್ಕೊಡಕ್ಕಾಗತ್ತಾ ಸಾಯ್ಲಿ ಬಿಡು, ಒಳ್ಳೇದಾಯ್ತು. ಸಾನ್ಯಾ ಜೀವನದಿಂದ ಪೀಡೆ ತೊಲಗ್ತು ಅನ್ಕೊಳ್ಳೋಣ.
ಶರ್ಮಿಳಾ ಟಿವಿ ರಿಮೋಟ್ ತಗೊಂಡ್ರು. ನ್ಯೂಸ್ ಚಾನೆಲ್ ಹಾಕಿದ ತಕ್ಷಣ ಟಿವಿಲಿ ಬಂದ ನ್ಯೂಸ್ ಕೇಳಿ ಎಲ್ಲರೂ ದಂಗಾದ್ರು.
ಮುಂಬೈನಿಂದ ಟರ್ಕಿಗೆ ಹೋಗ್ತಿದ್ದ ಫ್ಲೈಟ್ ಅನ್ನ ಹೈಜಾಕ್ ಮಾಡಿ ಸಾಮ್ರಾಟ್ ಎಂಬ ವ್ಯಕ್ತಿಯನ್ನ ಒತ್ತೆಯಾಳಾಗಿ ಇರಿಸಲಾಗಿತ್ತು. ಈಗ ಬರ್ತಿರೋ ನ್ಯೂಸ್ ಪ್ರಕಾರ ಇನ್ನೂರು ಕೋಟಿ ರೂಪಾಯಿಗಳ ಬೇಡಿಕೆಯ ಬದಲು ಹೈಜಾಕರ್ಗಳಿಗೆ ಯಾರೋ ಐನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದೇ ಸಮಯದಲ್ಲಿ ಫ್ಲೈಟ್ ಒಳಗಿನಿಂದ ಗುಂಡಿನ ಸದ್ದು ಕೇಳಿ ಬಂದಿದೆ. ಹಣ ಪಡೆದು ಸಾಮ್ರಾಟ್ನನ್ನ ಕೊಲ್ಲಲಾಗಿದೆಯೇ? ಈ ಪ್ರಶ್ನೆಯ ಉತ್ತರಕ್ಕಾಗಿ ಇಡೀ ದೇಶ ಕಾಯ್ತಾ ಇದೆ.
ಈ ನ್ಯೂಸ್ ಕೇಳಿ ಸಾನ್ಯಾ ಮತ್ತು ಶರ್ಮಿಳಾ ಅವರ ಕಣ್ಣುಗಳು ಅರಳಿದ್ವು. ಸಾನ್ಯಾ ಗಲಿಬಿಲಿಯಿಂದ ಹೇಳಿದ್ಲು,
ಈ ಸಾಮ್ರಾಟ್ಗೋಸ್ಕರ ಐನೂರು ಕೋಟಿ ಯಾರು ಕಳ್ಸಿದ್ದು? ನಮ್ ಹತ್ರ ಅಷ್ಟು ದುಡ್ಡಿಲ್ಲ.
ಈ ಸಾಮ್ರಾಟ್ ಯಾವಾಗ ಇಷ್ಟೊಂದು ಇಂಪಾರ್ಟೆಂಟ್ ಆದ? ಜನ ಅವನಿಗೋಸ್ಕರ ಕೋಟಿಗಟ್ಲೆ ಸುರಿಯೋಕೆ ಅದ್ಯಾಕ್ ರೆಡಿ ಆಗಿದ್ದಾರೆ? ಸಾನ್ಯಾ, ಪತ್ತೆ ಹಚ್ಚು ಯಾರವನು ಅಂತ.
ಬಡವ ಮತ್ತೆ ಅನಾಥನಾಗಿದ್ದ ಸಾಮ್ರಾಟ್ಗಾಗಿ ಇಷ್ಟು ಹಣ ಕಳಿಸಿದ್ದು ಯಾರು? ಫ್ಲೈಟ್ ಒಳಗೆ ಹಾರಿದ ಗುಂಡಿಗೆ ಸಾಮ್ರಾಟ್ ಸತ್ ಹೋದ. ಟರ್ಕಿಯಿಂದ ಸಾಮ್ರಾಟ್ಗೆ ಕಾಲ್ ಮಾಡಿದವರು ಯಾರು?
ಯಾವುದೇ ಕಾರಣಕ್ಕೂ ನಮ್ಮಿಂದ ಶ್ರೀಮಂತ ಮತ್ತೆ ಪವರ್ಫುಲ್ ಜೊತೆಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಯಾವತ್ತೂ ಕೈ ತಪ್ಪಿ ಹೋಗ್ಬಾರ್ದು. ಅವ್ನ್ ಸಿಗ್ಲಿಲ್ಲ ಅಂದ್ರೆ ಈ ರಹಸ್ಯಗಳಿಗೂ ಉತ್ತರ ಸಿಗಲ್ಲ.
ಸಾಮ್ರಾಟ್ ಸರ್ ಬದುಕಿರ್ತಾರೆ ಸಾನ್ಯಾ ಮೇಡಮ್.
ಇಷ್ಟೊತ್ತಿಗೆ ಅಲ್ಲಿ ಗುಂಡು ಹಾರ್ಸಾಗಿರುತ್ತೆ, ಅವನ ಹೆಣನೂ ಸಿಗಲ್ಲ. ಚಿಂದಿ ಚಿಂದಿ ಆಗಿರುತ್ತೆ ಅವನ ದೇಹ.
ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಾ, ನಿಮಗೆ ಸಾಮ್ರಾಟ್ ಸರ್ ಬಗ್ಗೆ ಗೊತ್ತೇ ಇಲ್ಲ.
ಶಡಾಪ್ ನೀನ್ ನಮ್ ಮ್ಯಾನೇಜರ್, ಈ ವಿಷಯ ಮರಿಬೇಡ.
ಐ ಹ್ಯಾವ್ ಪ್ರೂಫ್ ಮೇಡಮ್ ಇದನ್ನ ನೋಡಿ.
ಇದ್ರಲ್ಲಿ ಯಾರ ಹೆಸರು ಇಲ್ವಲ್ಲ ವಾಟ್ ನಾನ್ಸೆನ್ಸ್
ಇದು ಸಾಮ್ರಾಟ್ ಸರ್ ಫೈಲ್. ಕಳೆದ ವಾರ ತರಕಾರಿ ಮಾರ್ಕೆಟಿಂದ ಬರುವಾಗ ಗಾಡಿಲಿ ಬಿಟ್ಟು ಹೋಗಿದ್ರು.
ಆ ಅಬೇಪಾರಿ ಯೋಗ್ಯತೆಗೆ ಒಂದ್ ರೂಪಾಯಿನೂ ಇರಲ್ಲ ನೋಡ್ಕೋ.
ಶರ್ಮಿಳಾ ಫೈಲ್ ತೆರೆದು ಓದೋಕೆ ಶುರು ಮಾಡ್ತಾಳೆ. ಆ ಫೈಲ್ ನಲ್ಲಿ ಏನಿತ್ತು ಅದನ್ನು ನೋಡಿ ಶರ್ಮಿಳಾ ಅವರ ಮೈ ನಡ್ಗೋಕೆ ಶುರುವಾಗುತ್ತೆ. ಅವರು ಗಾಬ್ರಿಲಿ ಸಾನ್ಯಾಗೆ,
ಸಾನ್ಯಾ, ನಮ್ಮಿಂದ ದೊಡ್ಡ ತಪ್ಪಾಗೋಯ್ತು. ನೀನ್ ಈಗ್ಲೇ ಸಾಮ್ರಾಟ್ಗೆ ಕಾಲ್ ಮಾಡಿ ಮೊದ್ಲು ಕ್ಷಮೆ ಕೇಳು, ಇಲ್ಲ ಅಂದ್ರೆ ನಾವೆಲ್ಲ ಸತ್ತು ಹೋಗ್ತೀವಿ. ನಮ್ಗೆ ಸಾಮ್ರಾಟ್ ಅಸ್ಲಿ ಅತ್ತು ಗೊತ್ತೇ ಆಗ್ಲಿಲ್ಲ. ಸಾನ್ಯಾ, ಕಾಲ್ ಮಾಡು.
ಒಂದ್ ನಿಮಿಷ. ಏನದು ಸಾಮ್ರಾಟ್ನ ಸತ್ಯ? ಇದ್ರಲ್ಲಿ ಅಂಥದ್ದೇನಿದೆ? ಯಾರಾದ್ರೂ ಹೇಳ್ತೀರಾ ಇದ್ರಲ್ಲಿ ಏನಿದೆ ಅಂತ?
ಕಾಲ್ ಮಾಡು.
ಹಾಗಾದ್ರೆ ಆ ರೆಡ್ ಫೈಲ್ ನಲ್ಲಿ ಶರ್ಮಿಳಾ ಅವರನ್ನ ಬೆಚ್ಚಿ ಬೀಳಿಸುವಂತದ್ದು ಏನಿತ್ತು? ಬಡವ ಮತ್ತು ಅನಾಥನಾಗಿದ್ದ ಸಾಮ್ರಾಟ್ಗಾಗಿ ಅಷ್ಟೊಂದು ಹಣವನ್ನ ಕೊಟ್ಟವರು ಯಾರು? ಒಬ್ಬ ಟೆರರಿಸ್ಟೇ ಭಯದಿಂದ ನಡುಗಿ ಹೋಗಿದ್ಯಾಕೆ? ಮತ್ತೆ ಹೇಡಿಯಂತೆ ಜೀವನ ನಡೆಸ್ತಿದ್ದ ಸಾಮ್ರಾಟ್ನ ಜೀವನ ಮತ್ತೆ ಅವನ ರೋಚಕ ಕಥಾನಕದಲ್ಲಿ ಮುಂದೆ ಏನಾಗುತ್ತೆ? ಇನ್ನು ಎಷ್ಟು ರಹಸ್ಯಗಳು ಹೊರಬರಲಿವೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಾ? ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.